ಇದನ್ನ ನೋಡಿ ಬಹಳ ಖುಷಿ ಅನಿಸ್ತು ಯಾಕಂತಂದ್ರೆ ಎಲ್ಲಾ ಯುವಕರು ಒಗ್ಗಟ್ಟಾಗಿ ಸಂಸ್ಥೆಯನ್ನು ಹುಟ್ಟು ಹಾಕಿರಿ ವಿದ್ಯಾರ್ಥಿಗಳು ಜನರನ್ನ ಅತಿಥಿಗಳನ್ನ ಕರ್ಕೊಂಡು ಬರ್ತಕ್ಕಂತ ಪದ್ಧತಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಾತಿ ಗಣ್ಯರನ್ನ ನೋಡಿದಾಗ ಒಂದ ನನಗೆ ನೆನಪಾಗ್ತದ ಶತಮಾನದ ಸಂತ ನಮ್ಮೆಲ್ಲರ ಆರಾಧ್ಯ ದೈವ ನಡನಾಡು ದೇವರು ಜಗತ್ತಿಗೆ ಭೇದ ಭಾವವನ್ನ ತರದೆ ಸಮಾನತೆ ಸರಳತೆ ಶಾಂತಿಗೆ ಜಗತ್ತಿಗೆ ಮಾದರಿ ಆರಾಧ್ಯ ದೈವ ಸಿದ್ದೇಶ್ವರ ಸ್ವಾಮಿಗಳು ಈ ಕ್ಷಣದಲ್ಲಿ ನಾವು ನೆನೆಸ್ಕೊಳ್ಬೇಕ ಯಾಕಂದ್ರ ಹದಿನಾಲ್ಕು ಹದಿನೈದು ವಯಸ್ಸವ್ರು ವಿಜಯಪುರ ಜಿಲ್ಲೆ ಬಿಜರ್ಗಿ ಗ್ರಾಮ ಅಂತ ಬರ್ತದ ಮನೆ ಬಿಟ್ಟು ಹೊರಗಡೆ ಬರುವಾಗ ಊರು ದಾಟಿ ಒಂದ್ ಅರ್ಧ ಕಿಲೋಮೀಟರ್ ಬಂದಿರ್ತಾರ ಯಾರೋ ನಾಲ್ಕು ಜನ ಹಿರಿಯರು ಬರ್ತಾರೆ ಯಪ್ಪ ನಿಮ್ಮ ತಾಯಿ ತೀರ್ಕೊಂಡಾಡ್ರಿ ಮನಿ ಒಳಗ ಬರ್ರಿ ಅಂತಂದಾಗ ನನ್ನ ತಾಯಿ ತೀರ್ಕೊಳ್ಳಿಕ್ ಇಲ್ಲ ಅಂತ ಹೇಳಿದ್ರು ಇಲ್ರಿ ಮನಿಯೊಳಗ ನಿಮ್ ತಾಯಿ ತೀರ್ಕೊಂಡ್ರು ಬರ್ರಿ ಅಂತಂದಾಗ ಸಿದ್ದೇಶ್ವರ ಶ್ರೀಗಳು ಬಹಿರಂಗ್ಲಿ ಸಾಧ್ಯ ಇಲ್ಲ ನನ್ನ ತಾಯಿ ತೀರ್ಕೊಂಡ್ ನೀವ್ ಯಾರು ಸಾಧ್ಯ ಇಲ್ಲ ಅಂತ ಹೇಳಿ ಅವಾಗ ಊರಿನ ಹಿರಿಯನ್ ನಂತರ ಹಂಗೆ ಅಪ್ಪ ನಿಮ್ಮ ತಾಯಿ ತೀರ್ಕೊಂಡಳ ಮನಿಯೊಳಗ್ ಹೆಣ ಅದ ನಾವು ನೋಡಿ ಬಂದಿವ್ರಿ ನಿಮ್ಮನ್ನ ಕರೀಲಿಕ್ ಬಂದಾಗ ಅಂತಾಗ ನಿಮ್ಮ ತಾಯಿ ತೀರ್ಕೊಳದಕ್ಕೂ ನಾವೆಲ್ಲ ಬದುಕಲಿಕ್ಕು ಏನ್ ಸಂಬಂಧ ಅಂತಂದಾಗ ಸಿದ್ದೇಶ್ವರ ಶ್ರೀಗಳು ಹೇಳ್ತಾರ ಹಂಗಲ್ಲ ಜನ್ಮ ಕೊಟ್ಟಿರ್ತಕ್ಕಂತ ತಾಯಿ ನನ್ನ ತಾಯಿ ಅಲ್ಲ ನಮ್ಮ ನಿಮ್ಮೆಲ್ಲರನ್ನ ಹೊತ್ತು ಸಾಕಿ ಸಲ್ಲ ಭೂಮಿ ತಾಯಿ ನನ್ನ ತಾಯಿ ಅಕ್ಕಿ ತೀರ್ಕೊಂಡ್ರೆ ನೀ ಹೆಂಗ ನೀವೆ ಜೀವನ ತಿರ್ಲಿಕ್ಕೆ ಸಾಧ್ಯ ಭೂಮಿ ಭೂಮಿ ತಾಯಿಗೆ ಈ ತಾಯಿ ನಾಡಿಗೆ ಭಾರತ ಮಾತೆ ಗೌರವ ಕೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ವರ ಶ್ರೀಗಳು ಅಮೆರಿಕಕ್ಕೆ ಹೋಗಿ ಪ್ರವಚನ ಮಾಡಿ ವಾಪಸ್ ಭಾರತಕ್ಕೆ ಬರ್ತಿರ್ತಾರೆ ವಿಮಾನ ನಿಲ್ದಾಣ ಒಂದು ಪ್ರಶ್ನೆ ಹಾಕ್ತಾರೆ ಮಾಧ್ಯಮದವರು ಬುದ್ಧಿ ಜಗತ್ತನ್ನ ಅಡ್ಡಾಡಿರಿ ನೀವು ಯಾರಿಗೆ ಗೌರವ ಕೊಡ್ತೀರಿ ಅಂತಂದಾಗ ಮೂರು ಜನರಿಗೆ ಗೌರವ ಕೊಡ್ತೀನಿ ಅಂತ ಹೇಳಿದ್ರು ಯಾರಿಗೆ ಅಂತಂದಾಗ ಮಣ್ಣಿನೊಳಗ ಚಿನ್ನದಂತ ಬೆಳೆಯನ್ನ ಬೆಳೆದು ಜಗತ್ತನ್ನ ಜೀವನ ಕೆಟ್ಟಿರ್ತಕ್ಕಂಥ ಅನ್ನದಾತ ರೈತನಿಗೆ ಮೊದಲು ಗೌರವ ಕೊಡ್ತೀನಿ ಎರಡನೇದಾಗಿ ನಾವು ಎಲ್ಲ ಭಾರತದ ಭೂಮಿಯೊಳಗೆ ಆನಂದದಿಂದ ಅಡ್ಡಾಡಬೇಕಾದ್ರೆ ಮಳಿ ಚಳಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಗಡಿ ಒಳಗೆ ಕಾಯ್ತಿರ್ತಕ್ಕಂಥ ಮಿಲಿಟರಿ ಸೈನಿಕರಿಗೆ ಎರಡನೇದಾಗಿ ಗೌರವ ಕೊಡ್ತೀನಿ ನಮ್ಮೆಲ್ಲರ ದೋಷವನ್ನ ಸುಧಾರಣೆ ಮಾಡಿ ಅಧ್ಯಾತ್ಮವನ್ನು ಕೊಟ್ಟಿರ್ತಕ್ಕಂತ ಸಂತ ಮಹಂತರಿಗೆ ಸಹ ಗೌರವ ಕೊಡ್ತೀನಿ ರೈತ ಸಂತ ಸೈನಿಕನಿಗೆ ಗೌರವ ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ನಡದಾಡು ಸಂತರು ಸಿದ್ದೇಶ್ವರ ಸ್ತ್ರೀಗಳು ನಾ ಬಹಳ ಇತಿಹಾಸ ರೀತಿಯ ಕೇಳಕ್ ಹೋಗಂಗಿಲ್ಲ ಯಾಕಂದ್ರೆ ಮಕ್ಕಳು ಇವತ್ತಿದೆ ನೋಡಿದ್ರೆ ನನಗನಿಸ್ತದೆ ಸಿದ್ದೇಶ್ವರ ಸ್ವಾಮಿಗಳು ಗುಡಿ ಗುಂಡಾರ ಮಠ ಮಸೀದಿ ಚರ್ಚ್ ಗಳಿಗೆ ದೇವರಂದಿಲ್ಲ ಮೂರ್ತಿಗಳಿಗೆ ದೇವರಂದಿಲ್ಲ ಕಲ್ಲಿಗೆ ದೇವರಂದಿಲ್ಲ ಮಣ್ಣಿಗೆ ದೇವರಂದಿಲ್ಲ ಯಾರಿಗೆ ದೇವರಂದಾರಂದ್ರ ಈ ಭವ್ಯ ಭಾರತವನ್ನ ಕಟ್ಟತಕ್ಕಂತ ಬೆಳೀತಕ್ಕಂತ ಬೆಳಕಂತ ವಿದ್ಯಾರ್ಥಿಗಳಿಗೆ ನಡದಾಡೋ ದೇವರಂತ ಕರೆದವರು ಯಾಕಂದ್ರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಒಬ್ಬ ರೈತನಾಗಬಹುದು ಸಂತನಾಗಬಹುದು ಒಬ್ಬ ರಾಜಕಾರಣಿ ಆಗ್ಬಹುದು ಶಿಕ್ಷಕ ಆಗಬಹುದು ಡಾಕ್ಟರ್ ಆಗಬಹುದು ಸೈನಿಕ ಆಗಬಹುದು ಪೊಲೀಸ್ ಆಗಬಹುದು ಈ ಜಗತ್ತನ್ನ ಈ ಭಾರತ ಮಾತೆಯನ್ನ ಕಟ್ಟಕಂತ ಶಕ್ತಿ ಯಾರೊಳಗದ ಅಂದ್ರ ವಿದ್ಯಾರ್ಥಿಗಳ ಕಡೆ ಬಟ್ ಮಾಡ್ತಾ ಇದ್ರು ಯಾರು ಶ್ರೀ ನಾವು ಏನ ಕೆಲಸ ಕತ್ತೀವಿ ಎಲ್ಲೆಲ್ಲೋ ಬಟ್ ಮಾಡಾಕತ್ತೀವಿ ತಮ್ಮೆಲ್ಲ ಶಿಕ್ಷಕರಿಗೆ ವಿನಂತಿ ಮಾಡಿಕೊಳ್ತೀನಿ ಮೊದಲನೇದಾಗಿ ಜಗತ್ತಿನೊಳಗ ದೇವರು ಯಾರು ಅಂತಂದ್ರೆ ಜನ್ಮ ಕೊಟ್ಟಿರ್ತಕ್ಕಂತ ತಂದೆ ತಾಯಿ ಸ್ವಾಮಿ ವಿವೇಕಾನಂದರು ನಾಲ್ಕನೇ ತರಗತಿ ಶಾಲೆ ಒಳಗಿರ್ತಾರ ಶಿಕ್ಷಕರು ಹೇಳ್ತಾರ ಮುಖ್ಯ ಶಿಕ್ಷಕರು ನಾಳೆ ಯಾರ ಸ್ವರ್ಗದ ಮಣ್ಣ ತಗೊಂಡು ಬರುತ್ತೀರಿ ಅಂತಂದಾಗ ಐದು ನೂರು ಜನ ವಿದ್ಯಾರ್ಥಿಗಳು ಯಾರೂ ತರುವುದಿಲ್ಲ ಸ್ವಾಮಿ ವಿವೇಕಾನಂದರು ಅವ್ರ ಮೊದಲ ಹೆಸರು ನರೇಂದ್ರ ಅಂತ ಹೇಳಿ ಸಂದರ್ಭದೊಳಗ ಮುಖ್ಯ ಶಿಕ್ಷಕರ ಕೈಯೊಳಗುತ್ತ ತಂದು ಕೊಡುತ್ತಾರೆ ಸರ್ ನಾನು ಸ್ವರ್ಗದ ಮಣ್ಣು ತಂದೇನ್ರಿ ಅಂತ ಹೇಳ್ತಾರ ಅಲ್ಲಪ್ಪ ನರೇಂದ್ರ ಯಾರೂ ಸ್ವರ್ಗ ನೋಡಿಲ್ಲ ನಿನಗೆ ಸ್ವರ್ಗದ ಮಣ್ಣು ಎಲ್ಲ ಸಿಕ್ತು ನಿನ್ನ ವಯಸ್ಸೇನು ನಿನಗೆಲ್ಲಿದ್ದು ಸಿಕ್ತು ಸ್ವರ್ಗದ ಅಂತಂದಾಗ ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ ಸರ್ ತಾವೇ ಹೇಳಿರಲ್ಲ ಜನ್ಮ ಕೊಟ್ಟ ತಂದೆ ತಾಯಿನ ಅಂತ ಹೇಳಿರಿ ಮತ್ತೆ ದೇವ್ರ ಇರ್ತಕ್ಕಂಥ ಸ್ಥಳನ ಸ್ವರ್ಗ ಸ್ವರ್ಗಿರಿ ನನ್ನ ತಂದೆ ತಾಯಿ ಎಲ್ಲಿ ನಿಂತಿರಲ್ರಿ ಅವ್ರ ಪಾದದ ಕೆಳಗಿನ ಮಣ್ಣು ತಂದಿನಿ ಸರ್ ಸ್ವರ್ಗದ ಮಣ್ಣದ ತಗೊಳ್ರಿ ಅಂತ ಹೇಳಿದ್ರು ಇದನ್ನ ನಾವು ಮಕ್ಕಳೊಳಗ ವಿದ್ಯಾರ್ಥಿಗಳ ಕಲಿಸಬೇಕಾಗಿದೆ ಸಿದ್ಧಗಂಗಾ ಮಠ ತಮಗೆಲ್ಲ ಗೊತ್ತದ ತುಮಕೂರಿನ ಸಿದ್ಧಗಂಗಾ ಮಠದೊಳಗೆ ಸೊಲ್ಲಾಪುರದಿಂದ ಒಬ್ಬ ಭಕ್ತ ಬಂದಿದ್ದ ಹಿಂದಿನ ಪರಮ ಪೂಜ್ಯರು ಇದ್ದಂತ ಸಂದರ್ಭಗಳು ಆರು ಕೆ ಜಿ ಮೀಸಲು ತುಪ್ಪ ತಗೊಂಡು ಬಂದಿದ್ದ ದೀಪಕ್ಕೆ ಹಾಕಬೇಕು ಮೂರ್ತಿ ಮುಂದೆ ಜ್ಯೋತಿ ಹಚ್ಚಬೇಕಂತ ತಂದಿದ್ದ ಹೊರಗಡೆ ಇಟ್ಟು ಒಳಗೆ ಹೋಗಿ ಅಪ್ಪರ್ಗೆ ಬೆಟ್ಟಾಗಿ ಹೊರಗೆ ಬರೋದ್ರೊಳಗ ಮಧ್ಯಾಹ್ನ ಊಟಕ್ಕೆ ಬಿಟ್ಟಿತ್ತು ಎಲ್ಲ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಭಕ್ತ ಹೊರಗೆ ಬರ್ತಾನ ಗಣ್ಣೀರ್ ಹಾಕುವಂತ ಸಿದ್ಧಗಂಗಾ ಶ್ರೀಗಳ ಹತ್ರ ಹೋಗ್ತಾನ ಎಪ್ಪ ಆರು ಕೆ ಜಿ ತುಪ್ಪ ತಮ್ಮ ಲಿಂಗ ಪೂಜೆ ಮಾಡುವ ಸಂದರ್ಭದೊಳಗೆ ಮೂರ್ತಿ ಮುಂದೆ ಹಚ್ಚಬೇಕಂತ ತಂದಿದ್ದೇರಿ ಎಲ್ಲಾ ವಿದ್ಯಾರ್ಥಿಗಳ ತಿಂದು ಬಿಟ್ಟಾರ್ರಿ ಎಲ್ಲವೂ ಲಾಸ್ ಆತ್ರಿ ವ್ಯರ್ಥ ಆತ್ರಿ ಅಂತಂದ ಸಿದ್ಧಗಂಗಾ ಸ್ತ್ರೀಗಳಂತಾರ ವ್ಯರ್ಥ ಆಗಿಲ್ಲ ಕಣ್ಣೀರ್ ಹಾಕಬೇಡ ಆರ್ತಕ್ಕಂತ ಜ್ಯೋತಿ ಅಂದ್ರೆ ದೀಪಕ್ಕೆ ತುಪ್ಪ ಹಾಕಿದ್ರೆ ಎಂಟು ಹತ್ತು ದಿನ ಉರುಳದು ಬೆಳಿಗ್ಗೆ ಆರಿ ಹೋಗ್ತಾ ಇತ್ತು ಆದ್ರ ಎಂದು ಆರ್ದೇ ಇರ್ತಕ್ಕಂಥ ಬೆಳಗತಕ್ಕಂತ ಭವ್ಯ ಭಾರತವನ್ನ ಕಟ್ಟತಕ್ಕ ವಿದ್ಯಾರ್ಥಿಗಳು ತಿಂದಾರ ಶಾಶ್ವತ ಇರ್ತದ ಅವ್ರಿಗೆ ಜೀವಂತ ಜ್ಯೋತಿ ಹತ್ತದ ಅದು ವ್ಯರ್ಥ ಆಗಿಲ್ಲ ಭಕ್ತಿ ಬೆಳಗ್ತದ ಅಂತ ಹೇಳಿದ್ರು ಹಿಂಗಾಗಬೇಕಾಗಿದೆ ನಮ್ಮಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕಾಗಿದೆ ಇದರೊಂದಿಗೆ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ ಹಿರಿಯರಿಗೆ ನಾನೊಂದು ವಿನಂತಿ ಮಾಡ್ಕೊಳ್ತೀನಿ ನಾನು ಬಹಳ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಹತ್ತು ಹನ್ನೆರಡು ಹದಿಮೂರು ವರ್ಷದ ವಿದ್ಯಾರ್ಥಿಗಳು ಶುಗರ್ ಅದ ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಆಗ್ತದೆ ಕ್ಯಾನ್ಸರ್ ಬರ್ಲಿಕ್ಕಾಗ್ತದೆ ನಿಮ್ಮ ಶಿಕ್ಷಣದ ಜೊತೆಗೆ ನಂದು ವೈಯಕ್ತಿಕ ವಿನಂತಿ ಮಾಡ್ಕೊಳ್ತೀನಿ ಒಂದಿಷ್ಟು ಶಿಕ್ಷಣದ ಜೊತೆಗೆ ರೈತಾಪಿ ವರ್ಗದ ಸಾವಯವ ಕೃಷಿಯ ಬಗ್ಗೆ ತಾವೊಂದಿಷ್ಟು ಮಹತ್ವವನ್ನು ಕೊಟ್ಟರೆ ಬಹಳ ಒಳ್ಳೆದಾಗ್ತಾರೆ ಯಾಕಂತಂದ್ರ ಇನ್ನೂ ಬಹಳ ನಾವು ಎಲ್ಲ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ಮ ಶಿಕ್ಷಣ ಒಟ್ಟಾರೆ ನನ್ನ ಅಭಿಪ್ರಾಯ ನಾವು ಕಲ್ತಿರ್ತಕ್ಕಂಥ ಶಿಕ್ಷಣ ನಮ್ಮಲ್ಲಿ ಭಕ್ತಿ ನಮ್ಮ ಶ್ರೀಮಂತಿಕೆ ಹಣ ಅಧಿಕಾರ ಈ ಸಮಾಜಕ್ಕಾಗಿ ಬಳಕೆ ಆಗ ಯಾಕಂದ್ರ ಉಳುವೆ ಚೆನ್ನ ಅವರು ಒಂದು ಕಲ ಹೇಳುತ್ತಾರೆ ಉಳುವೆಯ ಚೆನ್ನ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಲಷ್ಟ ಉಳಿತಾವ ಅಂತ ಹೇಳ್ಯಾರ ಕೋವಿಡ್ ಇಷ್ಟೆಲ್ಲ ದೊಡ್ಡ ರೋಗ ಬಂತು ಏನು ಆಗಲ ನೀವು ನಾವು ಜೀವಂತ ದಿವಂದ್ರ ತೇರದಾಳ ಅಲ್ಲಮ್ಮ ಪ್ರೇವರ ಆಶೀರ್ವಾದದಿಂದ ನಾವು ನೀವೆಲ್ಲ ಗಟ್ಟಿ ಕಾಲದಿ ಭೂಮಿ ಮೇಲೆ ಮತ್ತೆ ನಮ್ಮಿಂದ ಏನಾದ್ರೂ ಆಗಬೇಕಲ್ಲ ಇವತ್ತು ಈ ಕಾರ್ಯಕ್ರಮ ಆಗ್ಲಿ ಮಕ್ಕಳ ವಿದ್ಯಾಭ್ಯಾಸ ಆಗ್ಲಿ ನಿಮ್ಮ ಅಧಿಕಾರ ಆಗ್ಲಿ ನಿಮ್ಮ ಆಸ್ತಿ ಆಗ್ಲಿ ತಮ್ಮ ಪಾದಕ್ಕೆ ಬಿದ್ದು ವಿನಂತಿ ಮಾಡ್ಕೊಳ್ತೀನಿ ಸಮಾಜಕ್ಕಾಗ್ಲಿ ಸೇವೆಗಾಗಬೇಕು ಯಾವಾಗೆಂದು ಹೋಗ್ತದ ಗೊತ್ತಿಲ್ಲ ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆಲ್ಲ ಶುಗರ್ ಬಂದದ ಕ್ಯಾನ್ಸರ್ ಬರ್ಲಿಕ್ಕೆ ಹತ್ತದ ಯಾವುದೋ ಒಂದು ಯಾವಾಗ ಯಾವಾಗೆಂದು ಹೋಗ್ತದ ಗೊತ್ತಿಲ್ಲ ಇವತ್ತು ಕೊಡಿವಿ ಈ ಕ್ಷಣ ಆನಂದದ ಒಂದು ಸಣ್ಣ ಉದಾಹರಣೆ ಮದನ್ ಮೋಹನ್ ಮಾಳ್ವಿಯ ಅಂತ ಹೇಳಿ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತವೆಲ್ಲ ಕಾಶಿಯೊಳಗ ಗ್ರಂಥಾಲಯ ಕಟ್ಟಬೇಕು ಅಂತ ಹೇಳಿ ಪಟ್ಟಿ ಮಾಡುತ್ತಿರ್ತಾರೆ ಎಲ್ಲರ ಮನೆ ಮುಂದೆ ಹಾಲು ಹೋಗುವಾಗ ಬಹಳ ದೊಡ್ಡ ಶ್ರೀಮಂತ ಅವ್ರ ಮನೆ ಮುಂದೆ ಹೋಗೋ ಶ್ರೀಮಂತ ಏನ್ ಮಾಡ್ತಾ ಇದ್ದಂದ್ರ ತನ್ನ ಹನ್ನೆರಡು ವರ್ಷದ ಮಗಳಿಗೆ ಐವತ್ತು ರೂಪಾಯಿ ಚಪ್ಪಲಿ ಜಾತ್ರೆ ಒಳಗೆ ತಳ್ಕೊಂಡು ಬಂದಾನ ಅಂತ ಹೇಳಿ ಕಟ್ಟಿಗೆ ತಗೊಂಡು ಹೊಡಿತಾ ಇದ್ದವ ಮದನ್ ಮೋಹನ್ ಮಾಳಿಗೆ ಅದೃಶ್ಯವನ್ನು ನೋಡಿ ನಾನು ಗ್ರಂಥಾಲಯ ಕಟ್ಟಿ ಪಟ್ಟಿ ಕೇಳಕ್ಕೆ ಬಂದೀನಿ ಐವತ್ ರೂಪಾಯಿಗಾಗಿ ಮಗನ ಹೊಡೆಯಕ ಇವ್ನ ಮನೆ ಅಂತ ಗೇಟ್ ನಿಂದ ಹೊರಗೋಗ್ತಾರ ಅವಾಗ ಶ್ರೀಮಂತ ಮದನ್ ಮೋಹನ್ ಮಾಳಿಯವ್ರು ಬಹಳ ದೊಡ್ಡ ವ್ಯಕ್ತಿಗಳು ಅಂತವ್ರು ನನ್ನ ಮನಿಗೆ ಬಾಗಿಲಿಗೆ ಬಂದ ಹೋಗಿ ಕರ್ಕೊಂಡು ಬರ್ತಾನೆ ಕೈ ಹಿಡ್ಕೊಂಡು ನನ್ನ ಮನೆಗ್ ಯಾಕೆ ಬಂದಿರಿ ಅಂತ ಅಂತಂದಾಗ ಏನಿಲ್ಲಪ್ಪ ಬ್ಯಾರೆ ಮನೆಗೆ ಹೋಗ್ತಾ ಇದ್ದೆ ಹಂಗ ನಿನ್ ಕಡೆ ನೋಡ್ದೆ ಅಂತ ಹೇಳುದು ಪಟ್ಟಿ ಕೇಳಿಲ್ಲ ಅವಾಗ ಬಹಳ ಒತ್ತಾಯ ಮಾಡಿದಾಗ ಮದನ್ ಮೋಹನ್ ಮಾಳಿಯವರು ಹೇಳ್ತಾರ ಏನಿಲ್ಲ ಸರ್ ಕಾಶಿ ಒಳಗ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಒಂದು ಗ್ರಂಥಾಲಯ ಲೈಬ್ರರಿ ಹೇಳಿ ಪಟ್ಟಿ ಮಾಡಕ್ ಹತ್ತೀವ್ರಿ ಹಂಗ ಹಾದು ಅಂತಂದಾಗ ಐವತ್ತು ರೂಪಾಯಿ ಚಪ್ಪಲಿಗಾಗಿ ಮಗನನ್ನು ಹೊಡಿತಿರ್ತಕ್ಕಂಥ ಶ್ರೀಮಂತ ಒಳಗೆ ಹೋಗಿ ಚೆಕ್ ಬುಕ್ ತಂದು ಇಪ್ಪತ್ತೊಂದು ಲಕ್ಷ ರೂಪಾಯಿ ಚೆಕ್ ಬರದು ಮೊದಲು ಇಪ್ಪತ್ತೊಂದು ಲಕ್ಷ ರೂಪಾಯಿ ಚೆಕ್ ಅನ್ನ ಬರೆದ ಮದನ್ ಮೋಹನ್ ಮಾಳಿಯವರ ಕೈ ಒಳಗಿಟ್ಟಾಗ ಮಗನ್ಮೋಹನ್ ಮಾಳಿಯವ್ರ ಆಶ್ಚರ್ಯ ಆಗ್ತಾರ ಸರ್ ತಮ್ಮ ಮಗನಿಗೆ ಐವತ್ತು ರೂಪಾಯಿ ಚಪ್ಲಿಗಾಗಿ ಹೊಡ್ಯಾಕತ್ತರಿ ಐವ ಇಪ್ಪತ್ತೊಂದು ಲಕ್ಷ ರೂಪಾಯಿ ನನ್ ಕೈಯ ಕೊಟ್ರಿ ಅಲ್ರಿ ಅಂತಂದಾಗ ಆ ಶ್ರೀಮಂತ ಹೇಳ್ತಾನ ಹಂಗಲ್ಲ ಸರ್ ನನ್ನ ಮಗ ಜಾತ್ರೆ ಒಳಗೆ ಐವತ್ತು ರೂಪಾಯಿ ಚಪ್ಲಿ ಕಳ್ಕೊಂಡು ಬಂದಾನ ಬಂದಾನಂತೇಳಿ ಅಸಡ್ಡೆ ಮಾಡಿದ್ರ ಇಂತ ನೂರಾರು ರೂಪಾಯಿ ಕಳ್ಕೊಂಡು ಬರ್ತಾನ ಆದ್ರ ನಿಮ್ ಕೆಲಸ ಹಂಗಲ್ಲ ಈ ದೇಶದ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗಾಗಿ ಗ್ರಂಥಾಲಯ ಕಟ್ಟಕತ್ತೀರಿ ಸಮಾಜಕ್ಕಾಗಿ ವ್ಯರ್ಥ ಆಗ ಬರ್ ಸರ್ ಅದ್ ತಗೊಂಡ್ರಿ ಅಂದವ ಹಿಂಗ ನಮ್ ಬದುಕಾಗಬೇಕು ಅಂದಾಗ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯದ ಇವತ್ತು ವ್ಯಾಪಾರೀಕರಣ ಅದು ಹೆಂಗಾಗ್ಯದ ಅಂತಲ್ಲಿ ಬಹಳ ಇನ್ಸ್ಪೆಕ್ಷನ್ ಬಂದ್ರೆ ಆಗ್ತದ ಬಹಳ ಬಂದು ವಿದ್ಯಾರ್ಥಿಗಳಿರಿ ಒಂದು ಸಂಸ್ಥೆ ಒಳಗೆ ಒಬ್ಬ ಅಧಿಕಾರಿ ಬಂದಿದ್ದ ಪ್ರೈಮರಿ ಶಾಲೆ ಹೋಗಿ ಅದು ಅಧಿಕಾರಿ ಇನ್ಸ್ಪೆಕ್ಷನ್ ಪ್ರೈಮರಿ ಶಾಲೆ ಹೋಗ್ತಾನ ಎಲ್ಲ ವಿದ್ಯಾರ್ಥಿ ಕೇಳದವ ಒಂದು ವರ್ಷಕ್ಕೆ ಎಷ್ಟು ರಾತ್ರಿ ಇರ್ತಾವ್ರಿ ಅಂತ ಕೇಳದ ಎಲ್ಲ ವಿದ್ಯಾರ್ಥಿಗಳು ಮುನ್ನೂರ ಅರವತ್ತೈದು ಇರ್ತಾವ್ರಿ ಅಧಿಕ ವರ್ಷ ಬಂದ್ರೆ ಮುನ್ನೂರ ಅರವತ್ತಾರು ಆಗ್ತವ್ರೂ ಉತ್ತರ ಕೊಟ್ಟು ಕೊನೆಗೊಬ್ಬ ಗುಂಡ ಅಂತ ಇದ್ದಲ್ಲ ನಿಂತ ಸರ್ ನೀವು ಕೇಳುವ ಪ್ರಶ್ನೆ ಸರಿ ಅದರಿ ಆದ್ರ ಎಲ್ಲರೂ ಏನ್ ಹೇಳಿದ್ರಲ್ಲ ಉತ್ತರ ತಪ್ಪಾದ್ರೆ ಎಂದ ನೀದೇನು ಉತ್ತರ ಅಧಿಕಾರಿ ಕೇಳಿದಾಗ ವಿದ್ಯಾರ್ಥಿ ಅಂತ ಗುಂಡ ಅಂತ ಹೇಳಿ ಸರ್ ಮುನ್ನೂರ ಒಂದು ವರ್ಷಕ್ಕೆ ಅಂದ್ರು ಒಂಬತ್ತು ನವರಾತ್ರಿ ಒಂದು ಶಿವರಾತ್ರಿ ಹತ್ತಿ ಅಂದ್ರೆ ಇದು ವ್ಯಾಪಾರೀಕರಣ ಅದೇ ಸಂಸ್ಕಾರ ನಿಮ್ಮಲ್ಲಿ ಯುವಕರು ಎಲ್ಲರೂ ಕೂಡಿ ಮಾಡಿರಲ್ಲ ಬಹಳ ಖುಷಿ ಅನ್ನಿಸ್ಕೋದ ಇವೆಲ್ಲ ಮಕ್ಕಳು ಹೆಂಗ ಕೂಡ ಅಂತಂದ್ರ ಇವರು ಬದುಕಿನೊಳಗೆ ದುಶ್ಚಟದ ಕಡೆ ಎಂದೂ ಹೋಗಬಾರದು ಅಂತ ಒಂದು ಸಂಸ್ಕಾರ ಮಾಡಿ ನೀವು ಯಾವಾಗ ಹಗಲರಾತ್ರಿ ಕರ್ಲಿ ಶಾಲೆಗೆ ನಾನು ಓಡಿ ಬರ್ಲಿಕ್ಕೆ ತಯಾರಿದ್ದೀನಿ ಆದ್ರೆ ಒಂದು ತಮ್ಮಲ್ಲಿ ಈ ವಿದ್ಯೆಯ ಜೊತೆಗೆ ಒಂದಿಷ್ಟು ಸಂಸ್ಕಾರ ದುಶ್ಚಟ ಮುಕ್ತ ವಿದ್ಯಾರ್ಥಿಗಳಾಗ್ಲಿ ಯಾರ ಹಿರಿಯರು ಒಳಗೆ ಬರ್ತಿದ್ರು ಅಂದ್ರೆ ತಂಬಾಕ್ ತಿನ್ನುವಂತವ್ರು ಅಲ್ಲೇ ಕೈ ಕಾಂತಕ್ಕೂ ಒಳಗೆ ಬರುವಂಗಿದ್ರು ಪರ್ಮಿಷನ್ ಕೊಡ್ರಿ ಇಲ್ಲಿಂದ ಬದಲಾವಣೆ ಆಗ್ಲಿ ಒಳ್ಳೇದು ಯಾರು ತಪ್ಪೋಬೇಡ ತಿನ್ನೋರು ಮತ್ತೆ ಆಮೇಲೆ ನನಗ್ ಬೈದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿ ಐವತ್ತು ಮೂರು ಸಾವಿರ ಗ್ರಂಥಗಳ ಅಧ್ಯಯನ ಮಾಡಿದ್ರು ಯಾವುದೇ ಪುಟದೊಳಗೆ ಎಲ್ಲ ಕೇಳಿದ್ರು ಯಾವಾಗ ಬೇಕಾದಾಗ ಹೇಳುವಂತ ಜ್ಞಾನಿ ಅವರು ನಮ್ಮಂಗ ಹುಟ್ಟ್ಯಾರ ಅದರ ಜ್ಞಾನ ಸಮಾಜಕ್ಕಂತ ನಾ ಹೇಳಿದೆ ಸ್ವತಂತ್ರ ಆದ ನಂತರ ಒಳಗೆ ವಾದ ಮಾಡ್ತಾ ಇದ್ರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ಒಂದು ಚೀಟಿ ತಂದು ಕೊಡುತ್ತಾರೆ ಯಾರು ಅದನ್ನು ಓದಿ ಮತ್ತೆ ಜೆಬಿರೊಳಗೆ ಇಟ್ಕೊಂಡು ವಾದ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ ಎರಡು ಗಂಟೆ ಊಟಕ್ಕೆ ಬಿಟ್ಟ ಬ್ರಿಟಿಷ್ ಜಡ್ಜ್ ನ್ಯಾಯವಾದಿ ಕೇಳ್ತಾನಿ ಬಂತ್ರಿ ಅಂತಂದಾಗ ನನ್ನ ಧರ್ಮ ಪತ್ನಿ ಸುದ್ದಿ ಬಂತು ಮತ್ತೆ ಜೈಲಿನ ಇಟ್ಕೊಂಡು ವಾದ ಮಾಡ್ತಾ ಅಂತ ಅವಾಗ ಬ್ರಿಟಿಷ್ ನ್ಯಾಯವಾದಿ ಹೇಳ್ತಾನ ನನ್ನ ಹೆಂಡತಿ ಸತ್ ಹೋಗಿದ್ರೆ ನಾ ಮನೆಗೆ ಹೋಗ್ತಾ ಇದ್ದೇನೆ ಕೋರ್ಟ್ ಬಿಟ್ಟು ನೀವ್ಯಾಕೆ ವಾದ ಮಾಡ್ತಾ ಇದ್ದೀರಿ ಸರ್ ಅಂತಂದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ ಸ್ವತಂತ್ರ ಹೋರಾಟದೊಳಗೆ ಕೆಚ್ಚದೆಯಿಂದ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿರ್ತಕ್ಕಂಥ ನಲವತ್ತೇಳು ಜನ ಗಟ್ಟಿ ಹೋರಾಟಗಾರರು ಗಟ್ಟುಗಟ್ಟಿ ಒಳಗೆ ನಿಂತ ನಾವು ವಾದ ಮಾಡದೆ ಇದ್ರೆ ಅವ್ರೆಲ್ಲರೂ ಗಲ್ಲಿಗೆ ಇರ್ತಾರ ಸರ್ ಅವ್ರು ಬಿಡಿಸ್ಬೇಕಾದ್ರೆ ಅದಕ್ಕೆ ವಾದ ಮಾಡ್ತಾ ಇದ್ದೀನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತಮ್ಮ ಶಿಕ್ಷಣವನ್ನ ಜ್ಞಾನವನ್ನ ಆ ಸಂಸ್ಕಾರವನ್ನ ತಮಗಾಗಿ ಬಳಕೆ ಮಾಡ್ಕೊಳ್ಳಿಲ್ಲ ಈ ಭವ್ಯ ಭಾರತವನ್ನ ಕಟ್ಟುವ ಸಲುವಾಗಿ ಬಳಕೆ ಮಾಡಿಕೊಳ್ಳಿ ಇದು ನಮಗೆ ಬೇಕಾಗಿದೆ ಇಂತ ಸಂಸ್ಕಾರ ನಮ್ಮ ವಿದ್ಯಾರ್ಥಿಗಳಿಗೂ ಬೇಕಾಗಿದೆ ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗಳಿಗೆ ಒಬ್ಬ ತಾಯಿ ಮಾಡಿರ್ತಕ್ಕಂಥ ಘಟನೆ ಮುಗಿಸ್ತೀನಿ ಒಬ್ಬ ತಾಯಿ ಹತ್ತೊಂಬತ್ತೂರ ಕಾರ್ಗಿಲ್ ಯುದ್ಧ ನಡೆದಿತ್ತು ಮಗ ಅಲ್ಲಿ ಯುದ್ಧ ನಡೆದಾಗ ಪಂಜಾಬಿನ ಬಟಾಲಿಯನ್ ಒಳಗಿದ್ದ ಪತ್ರ ಬರೀತಾ ನನ್ನ ತಾಯಿ ಕಾರ್ಗಿಲ್ ಯುದ್ಧ ಪ್ರಾರಂಭ ಆಗಿದ್ರೆ ಸಾವು ನೋವಾಗಬಹುದು ಅದಕ್ಕೆ ನಾನೊಂದು ದಿನ ರಜಾ ತಗೊಂಡ ತಾಯಿ ಮನೆಗೆ ಬರ್ತೀನಿ ಅಂತಂದಾಗ ತಾಯಿ ಪತ್ರ ಬರೀತಾಳ ಯಾವ ರೀತಿ ಬರೀತಾಳಂತಂದ್ರೆ ವೈರಿ ರಾಷ್ಟ್ರದ ಒಬ್ಬ ಸೈನಿಕ ಭಾರತದ ಭೂಮಿಯ ಮೇಲೆ ಪಾದವನ್ನ ಇಡೋದಾದ್ರೆ ಮೊದಲನೇ ಹೆಜ್ಜೆ ನಿನ್ನ ಶರೀರದ ಮ್ಯಾಗಿರಬೇಕು ಎರಡನೇ ಹೆಜ್ಜೆ ನನ್ನ ಭಾರತದ ಭೂಮಿ ಮ್ಯಾಗಿರಬೇಕು ಅಂತ ಬರೀತಾ ಶಾಲೆ ಕಲೀದಿರ್ತಕ್ಕಂಥ ರೈತಾಪಿ ವರ್ಗದ ಒಬ್ಬ ತಾಯಿ ಪತ್ರ ಬರಿತಾಳ ಈ ಪತ್ರವನ್ನು ನೋಡಿ ಕಣ್ಣೀರ್ ಹಾಕುವಂತ ಕುಂತಿರ್ತಾನ ಅವ್ರ ಜೊತೆ ಇರ್ತಕ್ಕಂಥ ಎಂಬತ್ತು ಜನ ಪಂಜಾಬಿ ಸೈನಿಕರು ಕನ್ನಡ ಬರೋದಿಲ್ಲ ಏನಿನ್ ತಾಯಿ ಬರೆದಳಂತ ಸಾರಾಂಶ ಕೇಳಿದ ಕನ್ನಡದೊಳಗೆ ಇರತಕ್ಕಂತ ಪತ್ರವನ್ನು ಹಿಂದಿ ಒಳಗೆ ಹೇಳ್ತಾನ ನನ್ನ ತಾಯಿ ಹೀಗೆ ಬಂದಾಳ ಅಂತಂದ ಎಂಬತ್ ಜನರ ಕಣ್ಣು ಕಣ್ಣೀರು ಬಂದು ಹೇಳ್ತಾರೆ ನಾವು ಬರೆದು ನಿನ್ನ ತಾಯಿಗೆ ಉತ್ತರ ಕಳಿಸು ಅಂತ ಹೇಳ್ತಾರೆ ಅಂತಂದ್ರ ವೈರಿ ರಾಷ್ಟ್ರದ ಒಬ್ಬ ಸೈನಿಕ ಭಾರತದ ಭೂಮಿಯ ಮೇಲೆ ಪಾದವನ್ನು ಇಡೋದಾದ್ರ ಮೊದಲನೇ ಹೆಜ್ಜೆ ಹೆಂಗ ಇರ್ತದಂದ್ರೆ ಎಂಬತ್ತು ಜನ ಪಂಜಾಬಿನ ಸೈನಿಕರ ಸಾಯೋ ಮಠ ನಿಮ್ ಮಗ ಜೀವಂತ ಇರ್ತಾಯಿ ಅದಕ್ಕೆ ನಾವು ಸಾಕ್ಷಿ ಬಿಜಾಪುರ್ ಜಿಲ್ಲೆಯ ಒಬ್ಬ ತಾಯಿ ಅಕ್ಷರ ಜ್ಞಾನ ಇರದಿರ್ತಕ್ಕಂಥ ಪತ್ರ ಬರೆಸಿರತಕ್ಕ ಪತ್ರದ ಸಾರಾಂಶಕ್ಕೆ ಪಂಜಾಬಿನ ಎಂಬತ್ತು ಜನ ಸೈನಿಕರು ಬದಲಾವಣೆ ಆಗ್ತಾರ ಅಂತಂದ್ರೆ ಈ ಶಾಲೆ ಬಹಳ ಸಂಸ್ಕಾರದ ಗುಣಾತ್ಮಕವಾಗಿದೆ ಇದು ಇದೇ ರೀತಿ ಮುಂದುವರಿಲಿ ಶಾರದಾ ಅಂತ ಹೆಸರಿಟ್ಟಿರಿ ಸರಸ್ವತಿ ಯಾವತ್ತು ಕುಣಿಲಿ ಯಂಚಗೇರಿ ಸಂಪ್ರದಾಯ ಬಸವಾಜಿ ಪ್ರಮುಖರು ಅಲ್ಲಪ್ರಭುಗಳು ಹಾರುಗಿರಿ ದೇವರ ಕುಂಡತನ ಆಶೀರ್ವಾದದಿಂದ ಈ ಶಾಲೆ ಉತ್ತರೋತ್ತರವಾಗಿ ಬೆಳೀಲಿ ಈ ಶಾಲೆಗಳ ಕಲ್ತಿರ್ತಕ್ಕಂಥ ಮಕ್ಕಳು ಎಲ್ಲಾ ರಂಗದಲ್ಲೂ ಸಾಧನೆಯನ್ನ ಮಾಡಿ ಉತ್ತರ ಉತ್ತರೋತ್ತರವಾಗಿ ಬೆಳೀಲಿ ಎಲ್ಲ ಸದ್ಗುರುಗಳ ಆಶೀರ್ವಾದದಿಂದ ಈ ಸಂಸ್ಥೆಗಳು ಕಲ್ತಿರ್ತಕ್ಕಂಥ ಮಕ್ಕಳು ಎಲ್ಲೋ ಎದುರಿಗೆ ಆದಾಗ ನಮ್ಮ ಅಂತ ನೀವು ಹೆಂಗ ಅಭಿಮಾನ ಪಡ್ತಿರಲ್ಲ ಹಂಗ ರಾಷ್ಟ್ರ ಮಠದ ಹೆಸರಾಗಲಿ ಈ ಸಂಸ್ಥೆ ಎತ್ತರವಾಗಿ ಕರ್ನಾಟಕದವರು ಬೆಳಿಲಿ ಅಂತೇಳಿ ಶುಭವನ್ನು ಹಾರೈಸಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾತ್ರ